ಚಾಮುಂಡಿ ತಾಯಿಯ ಬೆಟ್ಟದ ಸೇವೆಯನ್ನು ಬಹಳಷ್ಟು ರೀತಿಗಳಲ್ಲಿ ಭಿನ್ನ ವಿಭಿನ್ನವಾಗಿ ತಮ್ಮದೇ ಆದಂಥ ರೂಪದಲ್ಲಿ ಕಳೆದ ನಾಲ್ಕು ವಾರಗಳಿಂದಲೂ ಮೈಸೂರಿಗರು ಮತ್ತು ತಾಯಿ ಚಾಮುಂಡಿಯ ಭಕ್ತರು ನಾಡ ದೇವತೆಯ ಕ್ಷೇತ್ರದಲ್ಲಿ ಹಲವಾರು ರೀತಿಯ ಸೇವೆಗಳನ್ನ ಸಲ್ಲಿಸ್ತಾ ಇದ್ದರು. ಯುವ ಬ್ರಿಗೇಡ್ ಕೂಡ ಅದೇ ನಿಟ್ಟಿನಲ್ಲಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದೆ. ಅದು ಏನಂತಂದರೆ, ಕಳೆದ ನಾಲ್ಕು ವಾರಗಳಿಂದ ಬರೋಂಥ ಭಕ್ತರುಗಳು, ಇಲ್ಲಿ ಬೆಟ್ಟದ ಮೇಲೆ ಹೋಗುವಂಥ ಯಾರು ಟ್ರಕ್ಕರ್ಗಳು, ಇವರೆಲ್ಲರೂ ಕೂಡ ಇವರೆಲ್ಲರೂ ಹಾಕ್ತಾ ಇರೋಂಥ ಪ್ಲಾಸ್ಟಿಕ್ಗಳನ್ನು ಇವರೆಲ್ಲರೂ ಹಾಕ್ತಾ ಇರೋಂಥ ಪ್ಲಾಸ್ಟಿಕ್ಗಳು, ಬಿಸಾಕಿರೋಂಥ ಬಾಟಲ್ಗಳು, ಬಿಯರ್ ಬಾಟಲ್ಗಳು, ಈ ರೀತಿ ಯಾವ್ಯಾವ ವಸ್ತುಗಳನ್ನೆಲ್ಲ ಬಿಸಾಕಿ ಹರಡು ಹೋಗಿದ್ದಾರೋ ನಾಲ್ಕು ವಾರಗಳಿಂದ ಅವನ್ನ ತೆಗೆದು ಚಾಮುಂಡಿ ತಾಯಿಯ ಸೇವೆಯನ್ನು ಮಾಡಬೇಕು ಅಂತೇಳಿ ಯುವ ಬ್ರಿಗೇಡ್ ನಿಶ್ಚಯ ಮಾಡ್ತು. ಕಳೆದ ವಾರ ಕಳೆದ ವಾರದ ನಿಶ್ಚಯದಂತೆ ಇವತ್ತೆಲ್ಲ ನಾವೆಲ್ಲ ಸೇರಿದ್ದೀವಿ. ನಾವೆಲ್ಲ ಸೇರಿ ಪ್ಲಾಸ್ಟಿಕ್ ಬಾಟ್ಲುಗಳನ್ನ ಮೂರು ತಂಡಗಳಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಮಧ್ಯದಲ್ಲಿ ಇದ್ದೀವಿ ನಾವು ತಂಡ, ಇನ್ನೊಂದು ತಂಡ ಕೆಳಗಡೆ ಇದೆ, ಮತ್ತೊಂದು ತಂಡ ಮೇಲ್ಗಡೆ ಇದೆ. ನಾವು ಒಂದು ನಲವತ್ತೈವತ್ತಕ್ಕೂ ಹೆಚ್ಚು ಯುವಕರು ಈ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡು ರೋಡ್ ಉದ್ದಕ್ಕೂ ಬಿದ್ದಿರ್ತಕ್ಕಂಥ, ಸ್ಟೆಪ್ಸ್ ಉದ್ದಕ್ಕೂ ಬಿದ್ದಿರ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನು, ಕೇವಲ ಪ್ಲಾಸ್ಟಿಕ್ಗಳು ಮತ್ತು ಈ ರೀತಿ ಬಿಯರ್ ಬಾಟ್ಲುಗಳು ಈ ಥರಗಳನ್ನು ನಾವು ಸಂಗ್ರಹ ಮಾಡ್ಕೊಂಡು ಬರ್ತಾ ಇದ್ದೀವಿ. ದಯವಿಟ್ಟು ನಾನು ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊಳ್ಳೋಂಥದ್ದು ಇಷ್ಟೇ, ತಾವು ಬರ್ತಾ ಇರೋಂಥದ್ದು ಶ್ರೀ ಶ್ರೀ ಕ್ಷೇತ್ರಕ್ಕೆ, ನಾಡ ದೇವತೆ ಅಂತ ಕರೆಸ್ಕೊಳ್ಳೋಂಥ ಚಾಮುಂಡಿ ತಾಯಿಯ ಮಡಿಲಿಗೆ ಬರ್ತಾ ಇದ್ದೀರಾ. ತಾ ಚಾಮುಂಡಿ ತಾಯಿಯ ಮಡಿಲಿಗೆ ಬರ್ಬೇಕಾದ್ರೆ ಈ ರೀತಿಯಾದಂಥ ಅಪಚಾರಗಳನ್ನು ಮಾಡಬೇಡಿ. ಹೇಗೆ ಪುಣ್ಯಕ್ಷೇತ್ರಗಳಲ್ಲಿ ಅಥವಾ ನಮ್ಮ ಮನೆಗಳನ್ನು ಹೇಗೆ ನಾವು ಸ್ವಚ್ಛತೆಯಿಂದ ಇಟ್ಕೋತೀವೋ ಹಾಗೆ ಈ ಪುಣ್ಯಕ್ಷೇತ್ರಗಳನ್ನು ಸ್ವಚ್ಛತೆಯಿಂದ ಇಟ್ಕೋಬೇಕು, ಈ ಪ್ರಕೃತಿ ಸೌಂದರ್ಯವನ್ನು ಸ್ವಚ್ಛತೆಯಿಂದ ಇಟ್ಕೋಬೇಕು, ತಾಯಿಯ ಮಡಿಲನ್ನು ಸ್ವಚ್ಛತೆಯಿಂದ ಇಟ್ಕೋಬೇಕು. ನೀವು ಈ ರೀತಿಯಾದಂಥ ಪ್ಲಾಸ್ಟಿಕ್ಗಳನ್ನು ಎಲ್ಲೆಂದರಲ್ಲಿ ಬಿಸಾಕ್ತಾ ಹೋದರೆ ಹೇಗೆ ಈ ಪ್ಲಾಸ್ಟಿಕ್ಗಳೇನು ಎಲ್ಲವೂ ಕೂಡ ಏನು ಭೂಮಿಯಲ್ಲಿ ಲೀನವಾಗ್ಬಿಡ್ತದ? ಇದು ಇದು ಕರಗಲಿಕ್ಕೆ ಹತ್ತಾರು ವರ್ಷಗಳು ಬೇಕು. ಹತ್ತಾರು ವರ್ಷಗಳ ಕಾಲ ಈ ಭೂಮಿಯ ಪರಿಸರ ಏನಾಗುತ್ತೆ, ಈ ಭೂಮಿ ಹೇಗೆ ಹಾಳಾಗುತ್ತೆ, ಇವೆಲ್ಲವನ್ನು ನೀವು ಕಾನ್ಷಿಯಸ್ ಮಾಡಿ. ಹಲವಾರು ಜನ ನೀವು ಟ್ರಕ್ಕರ್ಗಳಾಗಿ ಬರ್ತೀರಾ, ತಮ್ಮ ಹೆಲ್ತ್ ಕಾನ್ಷಿಯಸ್ಗೋಸ್ಕರ, ನಮ್ಮ ಹೆಲ್ತ್ ಚೆನ್ನಾಗಿರ್ಬೇಕು ಅಂತೇಳಿ ಬರ್ತೀರಾ, ಚಾಕ್ಲೇಟ್ ತಿಂತೀರಾ, ಚಾಕ್ಲೇಟ್ ಕವರಲ್ಲೇ ಬಿಸಾಕ್ತೀರಾ, ನೀರು ಕುಡಿತೀರಾ, ನೀರಿನ ಬಾಟ್ಲು ಬಿಸಾಕ್ತೀರಾ. ನಿಮ್ಮ ಹೆಲ್ತು ಎಷ್ಟು ಇಂಪಾರ್ಟೆಂಟೋ ಈ ಬೆಟ್ಟದ ಹೆಲ್ತು ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ದಯವಿಟ್ಟು ಈ ರೀತಿಯಾದಂಥ ಕೆಲಸಗಳನ್ನು ಮಾಡಬೇಡಿ. ಬನ್ನಿ ನಮ್ಮ ಬೆಟ್ಟಕ್ಕೆ, ನಮ್ಮ ಕ್ಷೇತ್ರಕ್ಕೆ ಬನ್ನಿ. ಆದರೆ ನೀವು ಈ ರೀತಿ ಅಪಚಾರವನ್ನು ಮಾಡಬೇಡಿ. ಬೆಟ್ಟವನ್ನು ಉಳಿಸೋಂಥ ಕೆಲಸದಲ್ಲಿ ಮಾಡಿ. ಇದು ಸರ್ಕಾರದ್ದು ಅಥವಾ ಸಂಘ ಸಂಸ್ಥೆಗಳದ್ದು ಕರ್ತವ್ಯ ಅಲ್ಲ, ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಸ್ವಚ್ಛತೆ ಕೇವಲ ರಸ್ತೆಯಲ್ಲಿ ಅಲ್ಲಿ ಇಲ್ಲಿ ಅಕ್ಕಪಕ್ಕದಲ್ಲ, ನಮ್ಮ ನಮ್ಮ ತಲೆಗಳಲ್ಲಿ ಸ್ವಚ್ಛತೆ ಆದರೆ ಈ ರೀತಿಯಾದಂಥ ಅಸ್ವಚ್ಛತೆ ಅನ್ನೋದು ನಿಲ್ಲುತ್ತೆ. ದಯವಿಟ್ಟು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ವಿನಂತಿಸ್ಕೊಳ್ತಾ ಈ ಈ ರೀತಿಯಾದಂಥ ಅಪಚಾರಗಳನ್ನು ನೀವು ಮಾಡಬೇಡಿ. ಈ ರೀತಿ ಸಾಲು ಸಾಲು ನೂರಾರು ಬಾಟ್ಲುಗಳು, ಸಾವಿರಾರು ನೂರಾರು ಎಂಡದ ಬಾಟ್ಲುಗಳಿದೆ, ಸಾವಿರಾರು ಪ್ಲಾಸ್ಟಿಕ್ ಬಾಟ್ಲುಗಳಿದೆ. ಇದು ಕೇವಲ ನೀವು ನೋಡ್ತಾ ಇರೋದು ಒಂದು ಕಾಲು ಭಾಗದಷ್ಟೇ. ಇದೇ ರೀತಿಯಾದಂಥದ್ದು ಕೆಳಗಡೆ ಇದೆ. ಹುಡುಗರುಗಳು ಈ ಬೆಟ್ಟದ ಮೇಲಕ್ಕೆ ಬರ್ಬೇಕಾದ್ರೆ ಈ ಥರ ಚೀಲಗಳನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ. ಯಾರ್ಯಾರು ಬರ್ತಾ ಇದ್ದೀರಾ ಅಥವಾ ಯಾರು ಇದನ್ನು ನೋಡ್ತಾ ಇದ್ದೀರಾ, ಬನ್ನಿ, ಸಹಕಾರ ಮಾಡಿ, ಜೊತೆಗೂಡಿ ತಾಯಿ ಚಾಮುಂಡೇಶ್ವರಿಯ ಬೆಟ್ಟವನ್ನು ಸ್ವಚ್ಛ ಮಾಡೋಣ. ಜೈ ಹಿಂದ್.
ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಚಾಮುಂಡಿ ಮಾತಾ ಕಿ, ಚಾಮುಂಡಿ ಮಾತಾ ಕಿ.